ಹರ ಹರ ಮಹಾದೇವ್. ಭೈರವಂ ಭೈರವಕಾರಂ Bhairav tantra. ಇವತ್ತಿನ ಇಂದಿನ ಈ ವಿಡಿಯೋನಲ್ಲಿ ನೀವು ವೀಕ್ಷಣೆ ಮಾಡ್ತಾ ಇರೋಂಥದ್ದು ಗಜ್ಜಗನ ಬಳ್ಳಿ ಅಂತ ಇದನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಇದನ್ನು ಕರೀತಾರೆ. ನಂತರ ಗೆಜ್ಜಗನ ಬಳ್ಳಿ, ಗಜ್ಜಗನ ಬಳ್ಳಿ ಅಂತ ಕರೀತಾರೆ. ನಂತರ ಇದನ್ನು ತಾಂತ್ರಿಕ ವಿದ್ಯೆಗಳಲ್ಲಿ ಇದನ್ನು ಪರ್ಮಾನ್ ಚಿಟ್ಟಿ, ಪರ್ಮಾನ್ ಚಿಟ್ಟಿ ಕಾಯಿ ಅಂತ ಕರೀತಾರೆ. ನಂತರ ಇದು ಒಂದು ವಿಶೇಷವಾದಂಥ ಅದ್ಭುತವಾದಂಥ ಸಂಜೀವನಿ ಇದ್ದಂಗೆ, ನಂಜು ನಿವಾರಕ ಅಂತ ಕರಿಬೋದು. ಅಂದರೆ ನಂಜು ನಿವಾರಕ, ವಿಷಾನ ಇಳಿಸೋ ಅಂಥದ್ದು ಇದು. ನಂತರ ಇದು ವಿಶೇಷವಾದಂಥ ಒಂದು ಆಯುರ್ವೇದದಲ್ಲಿ ಇದು ಭಾಳ ಪ್ರಭಾವಶಾಲಿಯಾಗಿರೋಂಥ ಒಂದು ಗುಪ್ತವಾದಂಥ ವನಸ್ಪತಿ. ಇದ್ರದ್ದು ಇವಾಗ ಸಂತತಿಗಳು ಭಾಳ ಕಮ್ಮಿ. ಇದು ಭಾಳ ಈ ದೊಡ್ಡ ಕಾಡಿಗೆ ಒಂದು ಅಪರೂಪವಾಗಿ ಇದೇ ಸಿಕ್ಕಿರೋದು ಇದು. ಅಂದರೆ ಇದರದ್ದು ಬೆಳವಣಿಗೆಗಳು ಭಾಳ ಕಮ್ಮಿ ಆಗ್ಬಿಟ್ಟೈತೆ ಈಗ. ಈ ರೀತಿ ಮುಳ್ಳಂಗೆ ಇದರಲ್ಲಿ ಕಾಯಿ ಬರುತ್ತಲ್ಲ, ಈ ಕಾಯಿ ಒಳಗಡೆನೆ ಎರಡು ಬೀಜಗಳಿರ್ತದೆ. ಎರಡು ಬೀಜಗಳಿರುತ್ತೆ, ಸಿಮೆಂಟ್ ಕಲರ್ಗಿರ್ತದೆ. ಅಂದರೆ ಇದನ್ನು ಒಡೆದು ಚಚ್ಚಿ ತಗೊಂಡ್ರೆ ಏನೂ ಪ್ರಯೋಜನ ಬರೋಲ್ಲ. ಇದನ್ನು ಒಣಗಿದಾಗ ಇದೇನೇ ಗುಳುಗಂಜಿ ಹೇಗೆ ಸಿಪ್ಪೆ ಎಳೆದು ಬಾಯಿ ಬಿಡ್ತದೆ, ಆ ಥರ ಒಳಗಡೆಯಿಂದ ಎರಡು ಕಾಯಿಗಳು ಬೀಳ್ತವೆ. ಎರಡು ಕಾಯಿಗಳು, ಆ ಕಾಯಿಗಳು ಒಣಗಿದಾಗ ಒಳಗಡೆ ಅದು ಅಳ್ಳಾಡೋಕ್ಕೆ ಶುರು ಆಯ್ತದೆ. ಅಳ್ಳಾಡಿಸಿದಾಗ ಅಂಥ ಕಾಯಿನ ವಿಶೇಷವಾಗಿ ಎತ್ತು ಮಡಿಕೊಂಡು, ಅಂದರೆ ಇನ್ನು ಮುಂಚೆ ಹಿರೀಕರು ಪುರಾತನ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಇನ್ನು ಪ್ರತಿಯೊಂದು ಮನೆಗಳಲ್ಲೂ ಇದನ್ನ ಮಡಗಿರೋರು. ಯಾಕೆಂದರೆ ಇದು ನಂಜು ನಿವಾರಕ ಅಂತ ಇದನ್ನ ಮಡಗಿರೋರು. ಆ ಕಾಯಿನ ಚೆನ್ನಾಗಿ ಒಣಗಿರೋಂಥ ಕಾಯಿನ ಕೆಲವೊಂದು ಈ ನಾಯಿ ಕಡ್ದಂಥ ಸಂದರ್ಭದಲ್ಲಿ ಚೆನ್ನಾಗಿ ಅದನ್ನು ಯಾವ್ದಾರ ಸಾಣಿ ಕಲ್ಲು ಮೇಲೆ ಅದನ್ನು ತೇಯ್ದು ಅದಕ್ಕೊಂದು ಸ್ವಲ್ಪ ಸುಣ್ಣ ಬೆರೆಸಿ ಅದನ್ನ ನಾಯಿ ಕಚ್ಚಿರೋಂಥ ಜಾಗಕ್ಕೆ ಲೇಪನೆ ಮಾಡ್ತಿದ್ದರು. ನಂತರ ಅದನ್ನು ತೇಯ್ದು ಬಾಯಿಗೆ ಕೊಡೋರು. ಅದನ್ನು ಸಾಮಾನ್ಯವಾಗಿ ನಾವು ನೋಡಿದ್ದೀವಿ, ಭಾಳ ಸಣ್ಣ ವಯಸ್ಸಲ್ಲಿ ನೋಡಿರೋಂಥದ್ದು. ನಂತರ ಚೇಳು ಕಚ್ಚಿದಂಥ ಸಂದರ್ಭದಲ್ಲಿ, ನಂತರ ಕೆಲವೊಂದು ವಿಷಜಂತುಗಳು, ಹಾವು, ಕೆಲವೊಂದು ಹಾವುಗಳು ಅಂದರೆ ನಾಗರಹಾವಿಗೆಲ್ಲ ಪ್ರಯೋಗ ಮಾಡೋಕ್ಕಾಗಲ್ಲ ಇದು. ಕೆಲವೊಂದು ಇನ್ನೂ ಒಂದು ಕೆಲವೊಂದು ಮೂಲಿಕೆಗಳು ಬರುತ್ತೆ, ಅಂಥವೆಲ್ಲ ಸೇರಿಸಿ ಮಾಡಬೇಕು. ಹಾವು ಕಡಿದಂಥ ಸಂದರ್ಭದಲ್ಲೂ ಕೆಲವೊಂದು ಸಣ್ಣ ಪುಟ್ಟ ಅಲ್ಪ ವಿಷ ಇರೋಂಥ ಹಾವುಗಳು ಕಡಿದಂಥ ಸಂದರ್ಭದಲ್ಲಿ ಇದನ್ನು ತೆಗೆದು ಹಾವು ಕಚ್ಚಿರೋಂಥ ಜಾಗಕ್ಕೆ ವಿಷಪ್ರಾಜಿ ಸೊಪ್ಪು ಜೊತೆ ಸೇರಿಸಿ ಇದನ್ನ ಕಟ್ಟೋದ್ರಿಂದ ಕೆಲವೊಂದು ನಂಜು ಇಳಿದೋಗೋದು, ಅಂದರೆ ವಿಷಗಳು ಏನೇ ಒಂದಿದ್ರೂ ವಿಷದ ಪ್ರಮಾಣಗಳು ಕಮ್ಮಿ ಆಗೋದು. ಆ ರೀತಿ ಒಂದು ವಿಶೇಷವಾದಂಥ ಒಂದು ಆಯುರ್ವೇದಕ್ಕೆ ಸಂಬಂಧಪಟ್ಟಿರೋಂಥದ್ದು ಇದು. ಅದ್ಭುತವಾದಂಥ ಒಂದು ಸಂಜೀವಿನಿ ವನಸ್ಪತಿ ಇದ್ದಂಗೆ ಗೆಜ್ಜೆಗನ ಬಳ್ಳಿ ಅಂತ ಇದನ್ನು ಕರೆಯೋಂಥದ್ದು. ನಂತರ ಪರಮಾನ್ ಚಿಟ್ಟಿ ಅಂತಲೂ ತಂತ್ರವಿದ್ಯೆಯಲ್ಲಿ ಇದನ್ನು ಕರೀತಾರೆ. ಇದು ಸಾಮಾನ್ಯವಾಗಿ ಪಂಚಾರಿ ಅಂಗಡಿ, ಗಂದಿಗೆ ಅಂಗಡಿಗಳಲ್ಲೂ ಕೂಡ ಇದನ್ನ ವ್ಯಾಪಾರ ಮಾಡ್ತಾರೆ. ಗೆಜ್ಜಗನ ಬಳ್ಳಿ, ಗಜ್ಗನ ಬಳ್ಳಿ ಎಂದು, ಗಜ್ಗನ ಕಾಯಿ, ಗೆಜ್ಗದ ಕಾಯಿ ಅಂತ ಕೇಳಿದ್ರೆ ಸಿಕ್ಕುತ್ತೆ. ಇದು ಸಿಮೆಂಟ್ ಕಲರ್ ಇರುತ್ತೆ ಕಾಯಿ, ಒಳಗಡೆ ಕಪ್ಪಗೆ ಬೀಜ ಇರುತ್ತೆ, ಅಳ್ಳಾಡ್ತಾ ಇರುತ್ತೆ. ಒಣಗಿದರೆ ಒಳಗಡೆ ಅಳ್ಳಾಡುತ್ತೆ ಅದರದ್ದು ಕಾಯಿ. ನಂತರ ಇದು ಕೆಲವೊಂದು ವಿಶೇಷವಾದಂಥ ಅಂಜನಗಳಲ್ಲೂ ಕೂಡ ಇದನ್ನು ಬಳಕೆ ಮಾಡೋ ಅಂಥ ಪದ್ಧತಿ ಕೆಲವೊಂದು ತಾಂತ್ರಿಕ ವಿದ್ಯೆಗಳಲ್ಲೂ ಇದೆ ಇದು. ಅಂದರೆ ಅದು ಅಂಜನಕ್ಕೆ ಪ್ರಯೋಗ ಮಾಡ್ತೀವಿ ಅನ್ನೋ ಸಂದರ್ಭದಲ್ಲಿ ಇದನ್ನು ವಿಶೇಷವಾದಂಥ ಸಮಯ ಸಂದರ್ಭದಲ್ಲಿ ಇದನ್ನು ತಗೊಂಬಂದು ನಿಮಂತ್ರಣ ಆಮಂತ್ರಣ ಅನ್ನೋ ನಿಯಮನ ಪಾಲಿಸಿ ಇದನ್ನು ತಗೊಂಬಂದು ಇದನ್ನು ಪ್ರಯೋಗ ಮಾಡೋದ್ರಲ್ಲಿ ಕೆಲವೊಂದು ಅಂಜನ ಪ್ರಯೋಗಗಳು ಯಶಸ್ವಿ ಆಯ್ತವೆ. ಹಾಗಾಗಿ ಇನ್ನೂ ಹತ್ತು ಹಲವಾರು ಇನ್ನೂ ತರಾವರಿ ತಾಂತ್ರಿಕ ವಿದ್ಯೆಗಳಲ್ಲಿ ಇರೋದು ನಾರು, ಬೇರು, ಎಲೆ, ಕಡ್ಡಿ, ಕಾಂಡ, ನಂತರ ಇದ್ರ ಮೇಲೆ ಇರೋಂಥ ಸಿಪ್ಪೆ, ಮುಳ್ಳಿನ ಕವಚ ಇದೆಯಲ್ಲ ಇದರ ಮೇಲೆ ಚೊಟ್ಟು, ಅದು ಅಂಥವೆಲ್ಲ ಸಾಕಷ್ಟು ರೀತಿ ತಂತ್ರವಿದ್ಯೆಗಳಲ್ಲಿ ಇದು ಬಳಕೆಗೆ ಬರುತ್ತೆ. ಹಾಗಾಗಿ ಇದು ಗಿಡ ಸಿಕ್ಕಿರೋದೇ ಭಾಳ ಅಪರೂಪ ಇದು. ಯಾಕೆಂದರೆ ಇದ್ರದ್ದು ಬೆಳವಣಿಗೆ ಎಲ್ಲೂ ಇಲ್ಲ, ಪೂರ್ತಿ ನಾಶದ ಹಂತದಲ್ಲೈತೆ ಇದು. ಇಡೀ ಒಂದು ದೊಡ್ಡ ಬೆಟ್ಟ, ದೊಡ್ಡ ಕಾಡಿಗೆ ಇದು ಒಂದೇ ಮರ ಸಿಕ್ಕಿರೋದು, ಸಸಿ ಬಳ್ಳಿ. ಹಾಗಾಗಿ ಇದನ್ನು ತೋರಿಸ್ತಾ ಇದ್ದೀವಿ. ಆಸಕ್ತಿ ಇದ್ದವರು ಇದನ್ನು ಬೇಕು ಅಂದರೆ ಪಂಚಾರಿ, ಗಂದಿಗೆ ಅಂಗಡಿಗಳಲ್ಲಿ ಸಿಕ್ಕುತ್ತೆ ಇದು. ನಂಜು ನಿವಾರಕ ಇದು. ಗೆಜ್ಜಗನ ಬಳ್ಳಿ ಕಾಯಿ ಅಂತ ಕರೆಯೋದನ್ನು ಗೆಜ್ಜಗನ ಕಾಯಿ ಅಂತ. ಅದನ್ನ ಸಾಮಾನ್ಯವಾಗಿ ತೆಗೆದು ಮಡಿಕೊಂಡ್ರೆ ಕೆಲವೊಂದು ಮಕ್ಕಳುಗಳಿಗೆ ಅತಿ ಸಾರು ಭೇದಿ, ಕೆಲವೊಂದು ಈ ಏನಾರ ಒಂದು ಮಕ್ಳುಗಳಿಗೆ ಆಟೋಮೆಟಿಕ್ಕಾಗಿ ಏನಾರ ಒಂದೊಂದು ಥರಾವರಿ ಕಾಯಿಲೆ ಕಸಾಲೆಗಳು ಸಣ್ಣ ಪುಟ್ಟವು ಸೋಂಕು ಗಿಂಕು ತಗುಲ್ದಂಥ ಸಂದರ್ಭದಲ್ಲಿ ಇದನ್ನ ಸಾಣಿ ಕಲ್ಲಲ್ಲಿ ತೇಯ್ದು ಇದನ್ನು ನಾಲಿಗೆಗೆ ಜೇನುತುಪ್ಪದಲ್ಲೋ ಅಂಥದ್ರಲ್ಲಿ ಬೆರೆಸಿ ಇದನ್ನ ನೆಕ್ಸೋದ್ರಿಂದ ಸಾಕಷ್ಟು ರೀತಿ ನಂಜು ನಿವಾರಕಗಳು ಪ್ರಭಾವಗಳು ಇದರಲ್ಲಿ ಬೀರ್ತದೆ. ಇದರಲ್ಲಿ ಭಾಳ ಪ್ರಭಾವಶಾಲಿಯಾಗಿರೋಂಥ ಒಂದು ಗುಪ್ತವಾದಂಥ ಒಂದು ಗೆಜ್ಜಗನ ಬಳ್ಳಿ ವನಸ್ಪತಿನ ಇವತ್ತಿನ ದಿವಸ ತೋರಿಸಿದ್ದೀವಿ. ಅನುಕೂಲಕ್ಕೆ ಪಡ್ಕೊಳ್ಳೋಂಥವ್ರು ಪಡ್ಕೋಬೋದು. ಎಲ್ಲರೂ ನಿಮಗೆ ಸಿಕ್ಕಿದ್ರೆ ಇನ್ನು ನಿಮ್ಮ ಇಷ್ಟದಂತೆ ನೀವು ಇದನ್ನು ಒಳ್ಳೆ ಕಾರ್ಯಕ್ಕೆ, ಒಳ್ಳೆ ವಿಚಾರಕ್ಕೆ, ಕೆಲವೊಂದು ನಂಜು ನಿವಾರಕ ಪ್ರಯೋಗಗಳಿಗೆ ಇದನ್ನು ಪ್ರಯೋಗ ಮಾಡ್ಬೋದು. ಭಾಳ ವಿಶೇಷವಾಗಿರ್ತದೆ. ಹಾಗೆ ಇನ್ನೂ ಹತ್ತು ಹಲವಾರು ಇನ್ನು ಬೇರೆ ಥರ ವನಸ್ಪತಿಗಳು ಇರ್ತವೆ, ಅದನ್ನ ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ. ನಂತರ ಈ ಗೆಜ್ಜಗನ ಬಳ್ಳಿದು ಕೂಡ ಇನ್ನೂ ಹತ್ತು ಹಲವಾರು ರೀತಿ ತಾಂತ್ರಿಕ ವಿದ್ಯೆಗಳಲ್ಲಿ ಸಾಕಷ್ಟು ರೀತಿ ವಶೀಕರಣ, ಆಕರ್ಷಣ ಅಂಥದ್ರಲ್ಲಿ ಇದು ಭಾಳ ಪ್ರಭಾವವಾಗಿ ಇದರದ್ದು ನಾರು ಬೇರುಗಳು ಕೆಲಸಗಳಿಗೆ, ವಿದ್ಯೆಗಳಿಗೆ ಬೇಕಾಗುತ್ತೆ ಅಂಥವನ್ನ ನಾನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ತೀನಿ. ಒಟ್ಟಿನಲ್ಲಿ ಗೆಜ್ಜಗನ ಬಳ್ಳಿ, ಗೆಜ್ಜಗನ ಕಾಯಿಗೆ ಪರಿಚಯ ಮಾಡಬೇಕಾಗಿತ್ತು, ಇದರ ವೀಡಿಯೋನ ತೋರಿಸಿದ್ದೀವಿ. ಆಸಕ್ತಿ ಇದ್ದವರು ನೋಡಿ ತಿಳ್ಕೊಬೋದು. ಇಲ್ಲಾಂದರೆ ಬೇಕಾದ್ರೆ ಪಂಚಾರಿ ಅಂಗಡಿನಲ್ಲೂ ಹೋಗಿ, ಗಂದಿಗೆ ಅಂಗಡಿ, ಪಂಚಾರಿ ಅಂಗಡಿ ಅಂದರೆ ಎರಡು ಒಂದೇ ಅಂಥ ಕಡೆ ಹೋಗಿ ವಿಚಾರಿಸಿ ಇದನ್ನು ಕಾಯಿ ತಗೊಂಡು ಪರೀಕ್ಷೆ ಮಾಡಿ ನೋಡ್ಕೋಬೋದು ನಿಮಗೆ ನೀವೇ. ಹಾಗಾಗಿ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತು ಇನ್ನೊಂದು ಯಾವ್ದಾರ ಹೊಸ ವೀಡಿಯೋಗಳಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಹರ ಹರ ಮಹಾದೇವ್, ಭೈರವಂ ಭೈರವಕಾರಂ, ವಂದನೆಗಳು.